90.4 FM ಕಂಪನಾಂಕಗಳ ಮೇಲೆ ಭಕ್ತಿ ಗೀತೆಗಳ ಕಾರ್ಯಕ್ರಮವನ್ನು ಕೇಳಿದ್ರಿ.
ಆತ್ಮೀಯ ಕೇಳುಗ ಬಾಂಧವರೇ, ಇದು ನಿಮ್ಮ ನೆಚ್ಚಿನ ಬಿಎಸಿ ಧ್ವನಿ, ವಾಯ್ಸ್ ಆಫ್ ಬಾಗಲಕೋಟೆ, ಬಾಗಲಕೋಟೆಯ ಬಿವಿವಿಎಸ್ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ರೇಡಿಯೋ. ಇನ್ನು ಮುಂದೆ ಸುವಿಚಾರ ಕಾರ್ಯಕ್ರಮ ಮೂಡಿಬರುವುದು. ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ Chidanand Jadimath.
ನಮಸ್ಕಾರ. ಬದುಕಿನಲ್ಲಿ ಸಕಾರಾತ್ಮಕವಾಗಿದ್ದರೆ ಸಕಲವೂ ನಮ್ಮದೇ. ಒಮ್ಮೊಮ್ಮೆ ಜೀವನವೇ ಬೇಡ ಅನ್ನಿಸಿಬಿಡುತ್ತದೆ. ಬದುಕಿನಲ್ಲಿರುವ ಭರವಸೆ ನಮ್ಮಿಂದ ದೂರವಾಗಿ ಬಿಡುತ್ತದೆ. ಸಾವಿನ ಮನೆಯನ್ನ ಹುಡುಕುವ ದುಸ್ಸಾಹಸಕ್ಕೆ ಕೈ ಹಾಕಿಬಿಡುತ್ತೇವೆ. ಒಬ್ಬಂಟಿಯಾಗಿರುವ, ಏಕಾಂತಕ್ಕೆ ಜಾರಿಕೊಳ್ಳುವ, ಸಂತಸವನ್ನ ನೀಡುವ ಎಲ್ಲ ಸಂಭ್ರಮಗಳಿಂದ ಅಂತರ ಕಾಯ್ದುಕೊಳ್ಳುವ ಮಾರ್ಗವನ್ನ ಹುಡುಕಿಕೊಳ್ಳುತ್ತೇವೆ. ಇದೆಲ್ಲದಕ್ಕೂ ನಮ್ಮೊಳಗೆ ಸೇರಿಕೊಂಡಿರುವ ನಕಾರಾತ್ಮಕವಾಗಿ ಚಿಂತಿಸುವ ನಮ್ಮ ಯೋಚನಾ ಲಹರಿ. ನಾವು ಸಕಾರಾತ್ಮಕವಾಗಿ ವಿಚಾರ ಮಾಡದೇ ಇದ್ದಾಗ ನಮ್ಮ ಬದುಕಿಗೆ ನಾವೇ ತೊಂದರೆ ನೀಡುತ್ತಿದ್ದೇವೆ ಅಂತಾನೆ ಅರ್ಥವಾಗುತ್ತದೆ. ಸಕಾರಾತ್ಮಕ ಚಿಂತನೆ ಎಂದರೆ ನಮ್ಮ ಮಾನಸಿಕ ಮನೋಭಾವನೆಯಾಗಿದ್ದು, ಮನಸ್ಸಿನ ಆಲೋಚನೆಗಳನ್ನ ಇದು ವ್ಯಕ್ತಪಡಿಸುತ್ತದೆ. ಸಕಾರಾತ್ಮಕ ಚಿಂತನೆಯನ್ನ ಪ್ರದರ್ಶಿಸುವ ಶಬ್ದಗಳು ಮತ್ತು ಚಿತ್ರಗಳು ಯಶಸ್ಸಿನೆಡೆಗೆ ಕರೆದೊಯ್ಯುವಲ್ಲಿ ಸಹಕಾರಿ. ಸಕಾರಾತ್ಮಕ ಮನಸ್ಸು ಸಂತೋಷ, ನೆಮ್ಮದಿ, ಆರೋಗ್ಯವನ್ನ ಮತ್ತು ಯಶಸ್ಸನ್ನ ಪ್ರತಿ ಸಂದರ್ಭದಲ್ಲಿ ಮತ್ತು ಕ್ರಿಯೆಯಲ್ಲಿ ಎದುರು ನೋಡುತ್ತದೆ. ಸಕಾರಾತ್ಮಕವಾಗಿ ಯೋಚನೆ ಮಾಡುವುದು ವ್ಯರ್ಥವಾದದ್ದು. ಜೀವನ ಹೇಗಿರುತ್ತದೆಯೋ ಹಾಗೆ, ಸಂದರ್ಭಗಳು ಹೇಗೆ ಒದಗುತ್ತವೆಯೋ ಹಾಗೆ ಇದ್ದು ಬಿಡಬೇಕೆಂಬ ಜೀವನಕ್ಕೆ ಬದ್ಧತೆ ಇಲ್ಲದವರು ಹೇಳುವವರಿದ್ದಾರೆ. ಸದಾ ಋಣಾತ್ಮಕವಾದದ್ದನ್ನೇ ಚಿಂತಿಸುವ, ಇನ್ನೊಬ್ಬರ ಕೆಡಕನ್ನೇ ಬಯಸುವ ದುರಭ್ಯಾಸಿಗಳೂ ನಮ್ಮೊಂದಿಗಿದ್ದಾರೆ. ಇಂಥವರ ನಡುವೆ ಧನಾತ್ಮಕ ಚಿಂತನೆ ಮಾಡಬೇಕಾದದ್ದು ಮತ್ತು ಜೀವನವನ್ನ ಯಶಸ್ಸಿನತ್ತ ಸೆಳೆಯಬೇಕಾದದ್ದು, ಬದುಕನ್ನ ಸದಾ ಆಹ್ಲಾದಕರವಾಗಿರುವಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಮೊದಲು ನಮಗೆ ನಾವೇ ಮಾಡಿಕೊಳ್ಳಬೇಕಾಗಿದೆ. ಚಿಂತೆಯಲ್ಲಿದ್ದವರಿಗೆ ಪಾಸಿಟಿವ್ ಆಗಿ ವಿಚಾರ ಮಾಡು, ಎಲ್ಲವೂ ಸರಿ ಹೋಗುತ್ತದೆ ಅಂತ ಹೇಳುವುದನ್ನ ನಾವು ಕೇಳಿದ್ದೇವೆ. ಹಾಗೆ ಹೇಳಲು ಕಾರಣ, ಒಳ್ಳೆಯದನ್ನ ವಿಚಾರ ಮಾಡಿದಾಗ ಒಳ್ಳೆಯದೇ ಆಗುತ್ತದೆ ಅಂತಲೂ ಇರಬಹುದು. ಇಲ್ಲವೇ ಅವರು ತಮ್ಮ ಜೀವನದಲ್ಲಿ ಆಗಿರುವ ಬದಲಾವಣೆಯನ್ನು ನಿದರ್ಶನವಾಗಿಟ್ಟುಕೊಂಡಾದರೂ ಹೇಳಿರಬಹುದು. ಒಟ್ಟಿನಲ್ಲಿ ಸಕಾರಾತ್ಮಕ ಚಿಂತನೆ ಯಶಸ್ಸಿಗೆ, ಮನಸ್ಸಿನ ಸಂತೋಷಕ್ಕೆ ಕಾರಣವಾಗುತ್ತದೆ ಎಂದು ತಿಳಿಯಬಹುದು. ಹಾಗಾದರೆ ಸಕಾರಾತ್ಮಕವಾಗಿ ನಾವಿರಲು ಏನು ಮಾಡಬೇಕು? ಯೋಚಿಸುವಾಗ, ಆಲೋಚಿಸುವಾಗ, ಮಾತನಾಡುವಾಗ ಯಾವಾಗಲೂ ಸಕಾರಾತ್ಮಕ ಪದಗಳನ್ನೇ ಪ್ರಯೋಗಿಸಿ. ನನ್ನಿಂದ ಸಾಧ್ಯ, ನಾನು ಮಾಡಬಲ್ಲೆ, ನಾ ಮಾಡದೆ ಇನ್ನಾರು ಮಾಡುತ್ತಾರೆ, ಇದು ಮಾಡಬಹುದಾದ ಇಂತಹ ಮಾತುಗಳನ್ನೇ ಉಪಯೋಗಿಸಿ. ಉತ್ಸಾಹವನ್ನ ನೀಡುವ ಶಕ್ತಿ ಮತ್ತು ಯಶಸ್ಸನ್ನ ಹೆಚ್ಚಿಸುವುದಕ್ಕೆ ಮಾತ್ರ ನಿಮ್ಮ ಬುದ್ಧಿಮತ್ತೆಗೆ ಅವಕಾಶವನ್ನ ಅನುಮತಿಸಿ. ಋಣಾತ್ಮಕವಾಗಿ ವಿಚಾರ ಮಾಡುವುದನ್ನ ಮೊದಲು ನಿಲ್ಲಿಸಿ. ಅವುಗಳನ್ನ ಸಂತೋಷ ಮೂಡುವಂತಹ ವಿಚಾರಗಳಾಗಿ ಮಾರ್ಪಡಿಸಿ. ನೀವು ಮಾತನಾಡುವಾಗ ಇನ್ನೊಬ್ಬರಿಗೆ ಆನಂದದ ಪುಳಕ ನೀಡುವಂತಾಗಲಿ. ಕೇಳುವವರು ನಿಮ್ಮ ಮಾತಿನ ಮಧುರತೆಯನ್ನ ಅನುಭವಿಸುವಂತಾಗಲಿ. ಇನ್ನೊಬ್ಬರ ಕುರಿತು ಕೆಟ್ಟದಾಗಿ ಮಾತನಾಡುವುದಾಗಲಿ, ಇಲ್ಲ ಸಲ್ಲದ ಕಥೆಯನ್ನ ಕಟ್ಟಿ ಚಾರಿತ್ರ್ಯವಧೆ ಮಾಡುವ ಮಾತುಗಳಿಂದ ಬಹುದೂರ ಬಂದು ಬಿಡಿ. ವಿನಯವಂತಿಕೆ ಮೂಡುವುದೇ ಸಕಾರಾತ್ಮಕವಾದ ಪದ ಪ್ರಯೋಗ ಮಾಡುವುದರ ಮೂಲಕ. ಯಾವುದಾದರೂ ಕ್ರಿಯೆ ಅಥವಾ ಯೋಜನೆಯನ್ನ ಪ್ರಾರಂಭಿಸುವಾಗ ಅದರ ಯಶಸ್ಸು ಮಾತ್ರ ನಿಮ್ಮ ತಲೆಯಲ್ಲಿರಲಿ. ಏಕಾಗ್ರತೆ ಮತ್ತು ನಂಬಿಕೆಯಿಂದ ಆ ಕೆಲಸವನ್ನು ನೀವು ಮಾಡಿದಾಗ ಫಲಿತಾಂಶಗಳಿಂದ ನೀವು ಆಶ್ಚರ್ಯ ಹೊಂದಿರುವಿರಿ. ಸ್ಫೂರ್ತಿಯನ್ನ ನೀಡುವಂತಹ ಕಥೆಗಳನ್ನು, ಏನೂ ಇಲ್ಲದ ಸ್ಥಿತಿಯಿಂದ ಎಲ್ಲವೂ ಹೊಂದಿದ ಗರಿಷ್ಠ ಬದುಕಿಗೆ ತಲುಪಿದವರ ಸಾಹಸಾತ್ಮಕವಾದ ಜೀವನ ಗಾಥೆಗಳನ್ನು ಕನಿಷ್ಠ ಪಕ್ಷ ದಿನದಲ್ಲಿ ಒಂದು ಬಾರಿಯಾದರೂ ಓದಿ. ನಿಮಗೆ ಖುಷಿ ನೀಡುವಂತಹ, ದೈಹಿಕವಾಗಿ ಸದೃಢಗೊಳಿಸುವಂತಹ ಆಟಗಳಲ್ಲಿ ತೊಡಗಿಸಿಕೊಳ್ಳಿ. ಹೊಸ ಹುರುಪನ್ನ ತುಂಬಬಲ್ಲ, ನಿಮ್ಮ ಯಶಸ್ಸಿಗೆ ಕಾರಣವಾಗಬಲ್ಲ ಚಲನಚಿತ್ರಗಳನ್ನ ವೀಕ್ಷಿಸಿ. ಸದ್ವಿಚಾರಗಳನ್ನ ಬಿತ್ತುವ, ಸತ್ಚಿಂತನೆಯಲ್ಲಿ ತೊಡಗಿಸಿಕೊಂಡವರ, ಸಕಾರಾತ್ಮಕವಾಗಿ ಆಲೋಚಿಸುವವರೊಂದಿಗೆ ಹೆಚ್ಚು ಬೆರೆಯಿರಿ. ದೈಹಿಕ ಚಟುವಟಿಕೆಗಳಾದ ಈಜು, ನಡಿಗೆಯನ್ನು ಪ್ರತಿನಿತ್ಯ ಮಾಡಿ. ಇದು ನಿಮ್ಮಲ್ಲಿ ಸಕಾರಾತ್ಮಕ ಕಾರ್ಯವನ್ನ ಹೆಚ್ಚಿಸುವಲ್ಲಿ ತುಂಬಾ ಸಹಕಾರಿಯಾದದ್ದು. ಇಂತಹ ಆಲೋಚನೆಗಳನ್ನು ನೀವು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡಾಗ, ಸಕಾರಾತ್ಮಕವಾಗಿ ಚಿಂತಿಸಿದಾಗ ಮಾತ್ರ ಸಕಲವೂ ನಮ್ಮದಾಗುತ್ತದೆ. ಶುಭವಾಗಲಿ. ನಮಸ್ಕಾರ.
ಇದುವರೆಗೆ ಇಂದಿನ ಸುವಿಚಾರ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು Chidanand jadimath. ಕಾರ್ಯಕ್ರಮ ಮೂಡಿ ಬಂದದ್ದು BEC 90.4FM ಕಂಪನಾಂಕಗಳಲ್ಲಿ ಬಾಗಲಕೋಟೆಯ BVVS Basaveshwara ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ಬಾನುಲಿ ಕೇಂದ್ರದಿಂದ.